ಅಂತ ನಾನು ಕೇಳೋದ್ ಮೊದಲೇ ಕೊಟ್ಟಿದ್ದಾರಲ್ಲ, ವಿಶೇಷ ಅಲ್ವಾ? ಹೊಡೀರಿ ಚಪ್ಪಾಳೆ.
ಆಗಿರುವುದೇನಂದ್ರೆ ಇವಾಗ ನಮ್ಮ ಮಕ್ಕಳು ನಮ್ಮ ಮುಂದೆ ಇದ್ದಾರೆ. ನಮ್ಮ ಮಕ್ಕಳು ನಮ್ಮ ಮುಂದೆ ಇದ್ದು ನಮ್ಮ ಹೊಟ್ಟೆಯಲ್ಲೇ ಬೆಳೆದು ಮುನೇಶ್ ಅವರಾಗ್ಲಿ, ಶ್ರೀನಿವಾಸ್ ಅವರಾಗ್ಲಿ, ನಮ್ಮ ಹರೀಶ, ಪ್ರಸನ್ನ ಇವರೆಲ್ಲ, ನಮ್ಮ ರಮೇಶ್ ಇವರೆಲ್ಲ ನಮ್ಮ ಮಕ್ಕಳು ನಮ್ಮ ಹೊಟ್ಟೆಯಲ್ಲಿ ಬೆಳೆದು ಹುಟ್ಟಿ ಬೆಳೆದು ಇಷ್ಟು ಮುಂದೆ ಬಂದಿದ್ದಾರೆ ಅಂದ್ರೆ ನಮಗೆ ಒಂದು
ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದೆಲ್ಲ ಸೇರಿ ನಮಗೆ ಹೆಸರುವಾಸಿಗೆ ಬಂದಿದ್ದಾರೆ ನಮ್ಮ ಮುನೇಶ್ ಅವರು. ಇವ್ರದ್ದೇ ನಮಗೆ ಹೆಮ್ಮೆ ಆಗಿರುತ್ತದೆ. ಇದರಿಂದ ನಮ್ಗೆ ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಮಕ್ಕಳು ನಮ್ಮ ಮುಂದೆ ಇಷ್ಟು ಚೆನ್ನಾಗಿ ಎಷ್ಟೋ ಕಷ್ಟಪಟ್ಟು ಓದಿ ಮುಂದಕ್ಕೆ ಬಂದು ಇವಾಗ ಇಷ್ಟು ಬೆಳವಣಿಗೆ ಆಗಿದ್ದಾರೆ ಅಂದರೆ ರಾಜ್ಯ ಮಟ್ಟದಲ್ಲಿ.
ಎಲ್ಲ ಅವ್ರಿಗೂ ಹೆಸರಿಗೆ ಬಂದಿದ್ದಾರೆ ಅಂದ್ರೆ ನಮಗೊಂದು ಹೆಮ್ಮೆ. ಆಯ್ತು ಸರ್, ಅಷ್ಟೇ ಸರ್.
ಮುಂದಿನದಾಗ್ಲಿ ನಾವೇನೋ ತಪ್ಪು ಮಾಡಿದಾಗ ಅಥವಾ ನಮ್ಮ ಸಪೋರ್ಟ್ ನಿಂತ್ಕೊಳ್ಬೇಕು, ಮಕ್ಕಳ ಪರಿಶ್ರಮಕ್ಕೆ, ಮಕ್ಕಳ ಯಶಸ್ಸಿಗೆ ದುಡಿಬೇಕಂತ ಹೇಳ್ತಾ, ಹಾಗೇನೆ ರಮೇಶ್ ಅವರು ಮಾತಾಡಿದ್ರು, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವಾಗ ಕತ್ತಲೆ ಅಷ್ಟೇ. ನಾವು ಬಂದಿದ್ದೀವಿ, ಇರ್ತೀವಿ, ಹೋಗ್ತಾ ಇರೋದು ಅಷ್ಟೇ ಕಷ್ಟ. ಯಾರು ಶಾಶ್ವತ ಉಳ್ಕೊಂತೀವ? ಇಲ್ಲ, ಯಾರು ಉಳ್ಕೊಳ್ಳೋದಿಲ್ಲ. ಆದರೆ ನಾವು ಮಾಡಿರುವಂತ ಕೆಲಸ ಇದೆಯಲ್ಲ, ಅದು ಶಾಶ್ವತ. ಅದಕ್ಕೆ ಉದಾಹರಣೆ ಸರ್ ಅವರು. ಈಗ ಸರ್ ಬಂದಿದ್ದಾರೆ, ನಾವು ಒಳ್ಳೆ ಒಂದು ಅಕ್ಷರ ಬರೀತಾರೆ. ಇವತ್ತು ಎಲ್ಲೋ ಹೋಗ್ತಾರೆ ಅವರು, ಆದ್ರೆ ನಾವು ಅಕ್ಷರ ನೋಡಿದಾಗ ಇಂಥ ಸರ್ ಬರ್ದಿದ್ದು ನಾನು. ಅರೆ ಇಂಥ ಇಂಥ ಅಧ್ಯಕ್ಷರಾಗಿದ್ರು, ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿ ಮಹೇಶ್ ಅವರು ಇಡೀ MULBAGAL ತಾಲೂಕು ಇಷ್ಟೆಲ್ಲ ಕೆಲಸ ಮಾಡಿದೆ, ಎಲ್ಲಿ ನೋಡಿದ್ರೆ ಅವರೇ ಸರ್. ಯಾಕೆ ಬೇರೆಯವ್ರು ಯಾರು ಮುಂದೆ ಬರಲಿಲ್ಲ? ಅದಕ್ಕೆ ಮನಸ್ಸು ಬರಬೇಕು. ನಾನು ನನ್ನದು ನನ್ನಿಂದಲೇ ಅದನ್ನು ಪಕ್ಕಿಟ್ಟು ನಾವು ನಮ್ಮದು ನಮ್ಮ ಮೇಲೆ ಅಂತಕ್ಕಂಥದ್ದನ್ನ ಮನಸ್ಸಲ್ಲಿ ತಿಳ್ಕೊಂಡಾಗ ಈ ಒಂದು ಮನಸ್ಸು ಬರುತ್ತೆ. ನಾವು ಯಾರು ಕೂಡ ಮನಸ್ಸು ಬರೋದಿಲ್ಲ ಅಂತ ಹೇಳ್ತಾ ಅವರಿಗೆ ನಮ್ಮ ಇದುವರೆಗೂ ಎಷ್ಟೋ ಸಹಾಯವನ್ನು ಮಾಡಿದ್ದಾರೆ. ಆದರೂ ಕೂಡ ನನ್ನ ಒಂದು ಎರಡು ಸಣ್ಣ ರಿಕ್ವೆಸ್ಟ್ ಅಂತ ಹೇಳ್ತಾ ಇದ್ದೆ. ಎರಡು ನಮ್ಮ ಶಾಲೆಯಲ್ಲಿ ದಾಖಲಾತಿ 13 ಆಗಿದೆ. ಹೋದ ವರ್ಷ 7 ಇತ್ತು, ಈ ವರ್ಷ 13 ಆಗಿರೋದ್ರಿಂದ ನಾನು ಒಬ್ಬನೇ ಕೆಲಸ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಒಬ್ಬ ಶಿಕ್ಷಕರನ್ನ ನನಗೆ ಅತಿಥಿ ಶಿಕ್ಷಕರನ್ನ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ನಮ್ಮದಾಗಿರ್ತಕ್ಕಂಥ ಕೆಲವು ಬೇಡಿಕೆಗಳನ್ನ ಸಂಬಂಧಿತ ಉಚಿತ ಜಾಗಗಳಲ್ಲಿ ಕುಂತು ಮಾತಾಡಿ ನಾವು ಈಗ ನಮ್ಮ ಶಾಲೆಯಿಂದ ನಮ್ಮ ಒಂದು ಮರ್ತದೆ ನಾನು ಆ ಅಮ್ಮ ನಾನು ಇದುವರೆಗೂ ನೋಡೇ ಇಲ್ಲ. ನಾನು ದಯವಿಟ್ಟು ಕ್ಷಮಿಸಬೇಕು. ಲಕ್ಷ್ಮಕ್ಕ ಅಂತ ಈ ಊರಿನ ಹಿರಿಯರು ಅಂಥವ್ರು ನಮಗೆ ಬೇಕು. ಯಾಕೆ ಗೊತ್ತಾ? ಮನೆಯಾಗ ಬೆಳಗ್ಗೆ ಹೋಗಿದ ತಕ್ಷಣ ಗಂಡ ಇಲ್ಲ ಹೋಗ್ತಾನೆ, ಹೆಂಗಸು ಪಟ್ಟಾತ್ರ ಕಾಲೆಲ್ಲ ಹೋಗ್ತಾಳೆ. ಮನೇಲಿರ್ತಕ್ಕಂಥ ಹಿರಿಯರು ಮಕ್ಕಳಿಗೆ ಒಂದು ಆಶೀರ್ವಾದ ಇದ್ದಂಗೆ. ಆ ಮಕ್ಕಳು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಏಯ್ ಈ ದಾರಿಯಲ್ಲಿ ಹೋಗ್ಬೇಡ, ತಪ್ಪು, ಯಾಕೆ?
ಆ ದಾರಿಯಲ್ಲಿ ಹೋಗ್ಬೇಡ, ತಪ್ಪು, ಇವ್ರ ಜೊತೆ ಸೇರ್ಬೇಡ, ಅವ್ರ ಜೊತೆ ಸೇರ್ಬೇಡ ಅನ್ನೋದು ಕಲಿಸ್ಕೊಡ್ತಕ್ಕಂಥ ಹಿರಿ ಜೀವಿಗಳಲ್ಲಿ ನಾವು ಇವತ್ತು ಎಷ್ಟೋ ಜನ ಮಕ್ಕಳು ಏನೇನಾಗಿದ್ದಾರೆ. ಕಾರಣ ಏನು? ನಮಗೆ ಹೇಳುವವರಿಲ್ಲ, ಒಳ್ಳೆ ದಾರಿಯಲ್ಲಿ ನಡೆಯಲು ಹೇಳುವವರಿಲ್ಲ. ಆ ಹೇಳುವವರು ಯಾರು ಅಂತ ಜೀವಿಗಳು ಅವರು ತಮ್ಮ ಅನುಭವದಲ್ಲಿರುವಂತ ಕೆಲವು ಮಾತುಗಳು.